ನಡೀತಾ ಇತ್ತು ಏನು ಏನ್ ಕತೆ ಅಂತೇಳಿ ಅದನ್ನೇ ಸೂಕ್ತ ಸ್ಥಳದಲ್ಲಿ ಭದ್ರತೆ ಮಾಡ್ತೀನಿ ಅಂತ ಹೇಳಿದ್ರು ಅಲ್ಲೇ ಭದ್ರತೆ ಮಾಡಬಹುದಾಗಿತ್ತು ಅಂಬೇಡ್ಕರ್ ಅಂಬೇಡ್ಕರ್ನ ಒಂದ್ಸರಿ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಅದನ್ನು ತೆರವುಗೊಳಿಸುವಂತ ಮಾಡಕ್ ಮೊದಲು ಮಾಡಬಹುದಾಗಿತ್ತು ಮಾಡಾದ್ಮೇಲೆ ಅದನ್ನೇ ಅಲ್ಲೇ ಭದ್ರತೆ ಮಾಡಬೇಕು ಅವರು ಎಚ್ಚೆತ್ಕೊಂಡ್ಬೇಕು ಅವರು ಈ ಸರ್ಕಾರ ದಲಿತ ಪರ ದೀನ ದಲಿತ ಪರವಾಗಿರುವಂಥ ಸರ್ಕಾರ ಅವರು ಹೇಳ್ತಾರೆ ಈ ನಾನು ಅಕ್ಕಿ ಕೊಟ್ಟೆ ಗ್ಯಾರಂಟಿಗಳು ಕೊಟ್ಟೆ ತಿನ್ನೋದಕ್ಕೆ ಮಾಡೋದಕ್ಕೆ ಊಟ ಕೊಟ್ಟೆ ಅಂತ ಹೇಳ್ತಾರೆ ಅವರು ನ್ಯಾಷನಲ್ ರಾಹುಲ್ ಗಾಂಧಿಯಿಂದ ಹಿಡಿದು ನನ್ನ ಹೇಳಿಕೆ ಕೇಳಿರಬೇಕು ನೀವು ಈ ದೇಶದ ಭದ್ರತೆ ಈ ದೇಶದ ಬುನಾದಿ ಈ ದೇಶದ ಇರೋಂಥ ಆಯುಧಗಳನ್ನ ಇವತ್ತು ಒಂದೊಂದು ರೂಪಾಯಿ ಕೂಡಿ ಕಳಿಸಿದ್ರೆ ಆಟೋಮೆಟಿಕ್ ಇವೆಲ್ಲ ಬರುವಂಥದ್ದು ಎರಡು ಸಾವಿರ ಕೊಟ್ಟು ನನ್ನಿಂದ ಜೀವನ ಮಾಡ್ತವೆ ಅನ್ನೋದು ತಪ್ಪು ನನ್ನಿಂದ ಬಸ್ ಚಾರ್ಜ್ ಕೊಡ್ತಾ ಇದ್ದೀನಿ ನಾನು ಬಸ್ ಬಿಟ್ಟಿದ್ದೀನಿ ನನ್ನಿಂದನೇ ಇವರು ಮನೆಗೆ ಹೋಗ್ತಾರೆ ಅನ್ನೋದು ತಪ್ಪು ನಾನೇ ಮೂರು ಸಾವಿರ ಕೊಟ್ಟಿದ್ದೀನಿ ನನ್ನಿಂದನೇ ಉದ್ಯೋಗ ಬಂದ್ಬಿಡ್ತದೆ ಉದ್ಯೋಗ ನಿರುದ್ಯೋಗಿ ಅನ್ನೋದು ತಪ್ಪು ಇವತ್ತು ಇಂಡಸ್ಟ್ರಿಯಲ್ ಏರಿಯಾಗಳು ಬೆಂಗಳೂರು ಸುತ್ತಮುತ್ತ ಇರೋ ಇಂಡಸ್ಟ್ರಿಯಲ್ ಏರಿಯಾಗಳು ಫ್ಯಾಕ್ಟ್ರಿಗಳಲ್ಲಿ ಕೋಟ್ಯಾಂತರ ಜನಕ್ಕೆ ಕೆಲಸಗಳಿದ್ದಾವೆ ಆ ಕೆಲಸಗಳು ಭರ್ತಿ ಮಾಡುವಂಥ ಕೆಲಸ ಮಾಡಿ ಎಷ್ಟು ಫ್ಯಾಕ್ಟ್ರಿಗೆ ಇಂಡಸ್ಟ್ರಿ ರೈತರು ಕತ್ಕೊಂಡು ಜಮೀನು ಕೊಟ್ಟಿದ್ದೀರಲ್ಲ ಆ ಫ್ಯಾಕ್ಟ್ರಿಗಳನ್ನ ತರ್ಸಕ್ಕೆ ಮಾಡಿ ಒಂದು ಇಂಡಸ್ಟ್ರೀಗೆ ಅಂತ ಏರಿಯಾದಲ್ಲಿ ಹತ್ತು ಪರ್ಸೆಂಟು ಇಂಡಸ್ಟ್ರಿಲ್ ಏರಿಯಾ ಬಂದಿಲ್ಲ ಇನ್ನೊಂದು ಇಂಡಸ್ಟ್ರಿಲ್ ಏರಿಯಾ ಮಾಡೋಕೆ ಹೋಗ್ತಾ ಇದೆ ಅಲ್ಲಿ ಉದ್ಯೋಗಗಳ್ ಕಲ್ಪಿಸಿ ಇವ್ರ್ಗೆ ಉದ್ಯೋಗಗಳು ಕೊಟ್ಟರೆ ಅವ್ರು ಮನೆಗೆ ಎರಡು ಸಾವಿರ ಅಲ್ಲ ಅವ್ನ ಮೂವತ್ತು ಸಾವಿರ ತಿಂಗ್ಳಿಗೆ ಎತ್ಕೊಂಡು ಹೋಗ್ತಾ ಇವ್ರು ಉದ್ಯೋಗ ನೀನು ಎರಡು ಸಾವಿರದಿಂದ ಜೀವನ ನಾಳೆ ದಿನ ನಮ್ಮ ಮನೆಯಿಂದ ಎಲ್ಲ ಬಂಗಲ ಇದೆ ನಾವು ಗೌರವ ಇರೋನೇ ಮೊದಲಿನ ಪ್ರಜೆ ದೇಶ ಅನ್ನೋದು ಎಲ್ರಿಗೂ ಸಂವಿಧಾನ ಗೌರಸ್ಬೇಕು ದೇಶ ಗೌರಸಬೇಕು ನಾವು ಅಂಥದ್ರಲ್ಲಿ ಆ ಸಂವಿಧಾನದಲ್ಲಿ ಬಂದು ಆ ರೀತಿ ಮಾತಾಡೋದು ಅವ್ರಿಗೆ ಯೋಗ್ಯತೆ ಅಲ್ಲ ಅದು ಒಂದು ದೇಶಕ್ಕೆ ಕೊಡೋ ಗೌರವ ಅಂತ ಈ ದೇಶದಲ್ಲಿ ನೆಲದ ಹುಟ್ಟಿ ಗೌರವ ಅನ್ನೋದನ್ನ ಅವನು ಗುಣ ತೀರ್ಸ್ಕೊಳ್ಬೇಕಾದ್ರೆ ಅದು ತುಪ್ಪು ಮಾಡಿದನ ಆ ಥರ ಮಾಡಬೇಕು